ಸೊ ಸಿನಿಮಾದಲ್ಲಿ ಐದು ಹಾಡ್ಗಳಿದೆ ಮತ್ತೆ ಆರು ಆರು ಫೈಟ್ ಇದೆ ಸಿನಿಮಾ ಬಂದು ಗದೇ ಸುತ್ತಮುತ್ತ ಅಂತ ನಾನು ಮಾಡ್ಕೊಂಡಿದ್ದೀನಿ ಸರ್ ಮೂರು ವರ್ಷ ಸರ್ ಆಂಜನೇಯನ ಗದೆ ಬಗ್ಗೆ ಕತೆ ಸರ್ ಆಂಜನೇಯನ ಗದೆ ಬಗ್ಗೆ ಕತೆ ಪುರಾಣದಲ್ಲೇ ಇದೆ ಸರ್ ಹಾ ಸರ್ ಗದೆ ಗದೆಯ ಮೇಲೆ ಮಾಡ್ಕೊ ಸರ್ ಅದೇ ಹಿಂಗೆ ಕಟ್ಬಿಟ್ರೆ ಇದರಲ್ಲ ಮಾಡಿದ್ದೀನಿ ನಾನು ಎಡಿಟರ್ ಆಗಿದ್ದೆ ಮುಂಚೆ ಎಡಿಟ್ರ್ ಆಗಿದ್ದೆ ಮುಂಚೆ ಅಲ್ಲ ಮೇಲೆ ಮತ್ತೆ ಊರಿನ ಸುತ್ತಮುತ್ತ ಊರಿಗೆ ಊರಲ್ಲಿ ಏನು ನಡೆಯುತ್ತೆ ಗದಕ್ಕೆ ಏನು ಪ್ರಾಮುಖ್ಯತೆ ಇರುತ್ತೆ ಅನ್ನೋದನ್ನು ಅದನ್ನ ಇಟ್ಕೊಂಡು ಸಿನಿಮಾ ಮಾಡಿದ್ವಿ ರಾಮುನ್ ಬಗ್ಗೆ ಮತ್ತೆ ಆಂಜನೇಯನ ಬಗ್ಗೆ ಸರ್ ಹೊಸಪೇಟೆಯಲ್ಲಿ ಮಾಡಿದೀವಿ ಬೆಂಗಳೂರು ಚಿತ್ರದುರ್ಗ ಸಿಂಧನೂರು ಬೆಂಗಳೂರು ಸುತ್ತಮುತ್ತ ಮಾಡಿದ್ದೀವಿ ಹೌದು ಸರ್ ಸರ್ ಸುಮಾರು ಸಿನಿಮಾ ಮಾಡಿದ್ದೀನಿ ಅದೇ ಸರ್ ದೇವಸ್ಥಾನದಲ್ಲಿರಕ ಯಾರೋ ಅಟ್ಯಾಕ್ಟ್ ಮಾಡಕ್ತಾರೆ ಅದನ್ನು ಸೇವ್ ಸರ್ ಟೆಕ್ನಿಷಿಯನ್ ಕಾರ್ತಿಕ್ ವೆಂಕಟೇಶ್ ಮೂರ್ ಸಾಂಗ್ ಮಾಡಿದ್ದಾರೆ ಪ್ರಸನ್ನ ರನ್ ಮಾಡಿದ್ದಾರೆ ಜಾರ್ಜ್ ಥಾಮಸ್ ಅಂತ ಒಂದು ಸಾಂಗು ಅವ್ರು ಮಾಡಿದ್ದಾರೆ ಮತ್ತು ಎಡಿಟರ್ ಪೂಜಾ ಸಿ ಅಂತ ಅವ್ರು ಕ್ಯಾಮ್ ಸರ್ ಇಲ್ಲ ಸರ್ ಕೆಲಸದ ಒತ್ತಡ ಜಾಸ್ತಿ ಇರೋದ್ರಿಂದ ಬೇರೆ ನಾಯಕ ಮಾಡ್ತೀವಿ ಎಲ್ಲರೂ ಒಬ್ಬರೇ ಮಾಡೋಕ್ಕಾಗಲ್ಲ ಸರ್ ಸರ್ ಸಿನಿಮಾ ರಿಲೀಸಿಗೆ ರೆಡಿ ಇದೆ ಸರ್ ಸೆನ್ಸರ್ ಆಗಿದೆ ರಿಲೀಸ್ ಹತ್ರ ಕೇಳಬೇಕು ಸರ್ ಎಲ್ಲ ರೆಡಿ ಇದೆ ಡೇಟ್ ಅನ್ನು ಫಿಕ್ಸ್ ಮಾಡಿಲ್ಲ ಸರ್ ಅದು ಮೋಸ್ಟ್ಲಿ ಭವಿಷ್ಯದ ನೆಕ್ಸ್ಟ್ ಪ್ರಶಸ್ಟ್ ಮೀಟಲ್ಲಿ ಆಗತ್ತೆ ಅನ್ಕೋತೀನಿ ಬಸವರಾಜ್ ಬಸಂತ್ರಿ ನೆಕ್ಟು ಕೊಪ್ಪಳ ಸರ್ ಸುಮ್ಮನೆ ಬಂತು ಫ್ರೆಂಡ್ಶಿಪ್ ಅಲ್ಲಿ ಮಾಡ್ಬೇಕಂತ ಇದು ಕಲಬೆದಾರಿಗೆ ಬೆಳೆಸ್ಬೇಕಂತೇಳಿ ಕನ್ನಡ ನಾಡಿಗೆ ಎಮ್ ತರಬೇಕಂತೇಳಿ ಮಾಡಿದ್ದೀವಿ ಸರ್ ಸರ್ ನಾನು ಆ್ಯಕ್ಟಿಂಗ್ ಮಾಡಿಲ್ಲ ನಮ್ಮ ಬ್ರದರ್ ಅವರು ಮಾಡಿದ್ದಾರೆ ಏನಿಲ್ಲ ಸರ್ ಕಲಾವಿದರಿಗೋಸ್ಕರ ಮಾಡಿದ್ದೀನಿ ಸರ್ ರಿಲೀಸ್ ಪ್ಲ್ಯಾನ್ ಇದೇ ತಿಂಗಳ ಮಾಡ್ಬೇಕಂತೇಳಿ ಮಾಡಿದ್ದೀವಿ ಸರ್ ಅದು ನೆಕ್ಸ್ಟ್ ಫ್ರೆಶ್ ಮಾತು ಮಾಡ್ತೀನಿ ಮಾತಾಡ್ತೀವಿ ಸರ್ ನಮಸ್ತೆ ನಾನು ಆಮೋನ್ ಕಾರ್ತಿಕ್ ವೆಂಕಟೇಶ್ ಪತ್ರಿಕಾ ಮಾಧ್ಯಮದ ಗೆಳೆಯರಿಗೆ ಮತ್ತು ವೇದಿಕೆ ಮೇಲೆ ಗೊತ್ತಿರುವಂಥ ವೇದಿಕ ಹಿರಿಯರ್ಗಳ ಆಹ್ವಾನ ಕೊರತಾ ಜೈ ಗದ ಈ ಫಿಲಿಮ್ ಶುರು ಆಗಿದ್ದು ನಮ್ಮ ಸ್ಟುಡಿಯೋದಲ್ಲಿ ಈಶ್ವರ್ ಈಶ್ವರಪ್ಪ ಮತ್ತೆ ದಿಪ್ಪೇಶ್ ಸ್ವಾಮಿ ಸರ್ ನಮ್ಮ ಸ್ಟುಡಿಯೋಗೆ ಬಂದಾಗ ಈ ಫಿಲಿಮ್ ಆರಂಭ ಆಯಿತು ಈ ಫಿಲಿಮ್ ಅಂಡ್ ಕ್ರೂ ಫೈನಲ್ ಮಾಡಿದಾಗ ನಾವು ಮೊದಲು ಪ್ರಥಮವಾಗಿ ನಾವು ದರ್ಪಣ ಫಿಲಮ್ ಅಲ್ಲಿ ಹೀರೋ ಆಗಿ ಮಾಡಿದಂತ ಅರವಿಂದ್ ರಾವ್ನ ಕಾಂಟ್ಯಾಕ್ಟ್ ಮಾಡಿದ್ವಿ ನಂತರ ಅವಿನಾಶ್ ಸರ್ ಮತ್ತೆ ಹಂಗೇನೆ ಪ್ರಶಾಂತ್ ಸಿದ್ದಿ ತುಂಬ ಹಿರಿಯ ನಾಯಕರು ಈ ಫಿಲಿಂ ಹಿರಿಯ ನಟರು ಈ ಹಿರೋ ನಡೆಸಿದ್ದಾರೆ ಇದು ಆದರ ಕ್ಯಾಮ್ರಾಮನ್ ಅಂತ ಬಂದಾಗ ನಮ್ ಶ್ಯಾಮ್ ಸರ್ ಫೋನ್ ಮಾಡಿದ್ವಿ ಶ್ಯಾಮ್ ಸರ್ ಮಾಡಿದ್ರು ನಮ್ಮ ಸ್ಟುಡಿಯೋದಲ್ಲಿ ಮೂವತ್ತು ಫಿಲ್ಮ್ ಗಿಂತ ಹೆಚ್ಚು ಫಿಲ್ಮ್ಗೆ ಅವರು ಡಿಐ ಮಾಡಿದ್ದಾರೆ ಕುಮಾರ್ ನಿತೀಶ್ ಕುಮಾರ್ ಸರ್ ಈ ಫಿಲ್ಮ್ಗೆ ಅವರು ಡೈರೆಕ್ಟರ್ ಆದ್ರೆ ಮುಂಚೆ ಟೆಕ್ನಿಷನ್ ಆಗ ಅವರು ಅಭಯ ನಾಡೋ ಸ್ಟುಡಿಯೋದಲ್ಲಿ ತುಂಬಾ ಫಿಲ್ಮ್ಗೆ ಗೆ ಒಂದು ಇಪ್ಪತ್ತು ವರ್ಷಗಳಿಂದ ಕನ್ನಡ ಫಿಲ್ಮ್ ಇಂಡಸ್ಟ್ರಲ್ಲಿ ಸೇವೆ ಮಾಡ್ತಾ ಬಂದಿದ್ದಾರೆ ಕುಮಾರ್ ಸರ್ ಹಿತೀಶ್ ಕುಮಾರ್ ಅವ್ರ ಮಾತು ಕಮ್ಮಿ ಮಾತು ಮಾತ್ರ ಬರಲ್ಲ ಸೊ ಅವರು ಡೈರೆಕ್ಟರ್ ಆಗಿ ಫಸ್ಟ್ ಫಿಲಿಂ ಮಾಡಿದ್ರು ಡಿ ಟಿ ಎಸ್ ಡಿ ಐ ಸೌಂಡ್ ಎಫೆಕ್ಟ್ಸ್ ಎಡಿಟಿಂಗ್ ಅನ್ನೋದು ಡಬ್ಬಿಂಗ್ ಐದು ಡಿಪಾರ್ಟ್ಮೆಂಟ್ ಕೆಲಸ ಮಾಡ್ತಾ ಬಂದಿದ್ದಾರೆ ತುಂಬಾ ಫಿಲಿಂಗೆ ದೊಡ್ಡ ದೊಡ್ಡ ಫಿಲಿಮ್ ಮಾಡಿದ್ದಾರೆ ಈಗ ಈ ಫಿಲಿಂ ಕತೆ ಅಂತ ಬಂದಾಗ ಒಬ್ಬ ಸಹಾಯಕ ಅಮಾಯಕಾಲ ಅದು ಅಮಾಯಕ ಅಸಾಯ ಕಾಲ ಅವನು ಹಳ್ಳಿಯಿಂದ ಸಿಟಿಗೆ ಬಂದು ಯಾವ ರೀತಿ ಹೋರಾಡ್ತಾನೆ ಅನ್ನೋದ್ರ ಬಗ್ಗೆ ಈ ಕಥೆ ಥೀಮ್ ಇದು ಆನ್ಲೈನ್ ಥೀಮ್ ಸೊ ಫಿಲಿಂ ಸ್ಟೋರಿ ನಾನು ಮ್ಯೂಸಿಕ್ ಡೈರೆಕ್ ಆಗಿ ಬಟ್ ಅದ್ರೂ ಸ್ವಲ್ಪ ಹೊಸ ತಂಡ ಇರೋದ್ರಿಂದ ನಾನೇ ಕಂಟೆಂಟ್ ಕೊಡ್ತಾ ಇದ್ದೀನಿ ಸೊ ವಿಲೇಜ್ ಇಂದ ಬಂದು ಸಿಟಿಗೆ ಬಂದಾಗ ಯಾವ ರೀತಿ ಒಂದು ವಸ್ತು ಅಮೂಲ್ಯವಾದ ವಸ್ತು ಕಳತಾನ ಆದಾಗ ಯಾವ ರೀತಿ ಅವನು ಅದನ್ನು ಹೋರಾಡ್ತಾನೆ ಗೆಲ್ತಾನೆ ಅನ್ನೋದೇ ಈ ಫಿಲಿಂ ನ ಸಾರಾಂಶ ಆನ್ಲೈನ್ ಸ್ಟೋರಿ ಫಿಲಿಂ ಅಲ್ಲಿ ಐದು ಹಾಡುಗಳಿವೆ ನಾನು ಮೂರು ಹಾಡುಗಳಿಗೆ ಕಂಪೋಸ್ ಮಾಡಿದ್ದೀನಿ ಮ್ಯೂಸಿಕ್ ಮತ್ತು ಸಂಗೀತ ಮತ್ತು ಸಾಹಿತ್ಯ ಸಮಾವೇಶ ಮಾಡಿದ್ದೀನಿ ಇದು ನನ್ನ ಐವತ್ತೆಂಟನೇ ಸೆನ್ಸರ್ ಆಗಿರೋ ಫಿಲಿಮ್ ಎರಡು ಫಿಲಿಮ್ ಗಳಿಗೆ ಎರಡು ಸಾಂಗ್ ಗಳಿಗೆ ಗೆಸ್ಟ್ ಕಂಪೋಸರ್ ಆಗಿ ನಮ್ಮ ಸಹೋದರ ಪ್ರಸನ್ನ ಬೋಧ್ ಶೆಟ್ಟರ್ ಮತ್ತೆ ಐನೋರ್ ಮಾಡಿದ್ದಾರೆ ತಮಸರು ಇಂಡಿಯಾದಲ್ಲಿ ನಂಬರ್ ಒನ್ ಸಿಂಗರ್ ಅಂದ್ರೆ ಲತಾ ಮಂಗೇಶ್ಕರ್ ಅಂತ ಪ್ರತಿಯೊಬ್ಬರು ಗೊತ್ತು ಲತಾ ಮಂಗೇಶ್ಕರ್ ನಂತರ ಸೆಕೆಂಡ್ ಸಿಂಗರ್ ಅಂದ್ರೆ ಕೆ ಎಸ್ ಚಿತ್ರಣೇ ಆಗಿರ್ಬೇಕು ಯಾಕಂದ್ರೆ ಆಶಾ ಬೋನ್ಸೆ ಮತ್ತೆ ಕವಿತಾ ಕೃಷ್ಣಮೂರ್ತಿ ಮತ್ತೆ ಶ್ರೇಯ ಘೋಷಾಲ ಇದ್ರೂ ಚಿತ್ರಮ್ಮನ್ಗೆ ಈಕ್ವಲ್ಟಾಗಿ ಸಿಂಗರ್ ಯಾರು ಇಲ್ಲ ಅಂತ ನಾನು ನಂಬ್ತೀನಿ ಕನ್ನಡ ತಮಿಳು ತೆಲುಗು ಹಿಂದಿ ಎಲ್ಲಾ ಭಾಷೆಯಲ್ಲೂ ಅತ್ಯುತ್ತಮವಾಗಿ ಬಂದಿರೋ ಕೆ ಎಸ್ ಚಿತ್ರ ಅವರು ನಾನು ನಾಡಿಸ್ಬೇಕು ಅಂತ ತುಂಬಾ ಆಸೆ ಇತ್ತು ಎಸ್ ಪಿ ಬಿ ಅವ್ರ ಕೈಲಿ ಹಾಡ್ಸಕ್ಕಾಗ್ಲಿಲ್ಲ ಆದ್ರೆ ಕೆ ಎಸ್ ಚಿತ್ರ ಅವ್ರನ್ನ ಪ್ರಥಮ ಬಾರಿ ಈ ಫಿಲಿಮಲ್ಲಿ ಅಲ್ಲಿ ನಾವು ಅವ್ರು ಹಾಡಿರೋ ಹಾಡು ಅತ್ಯದ್ಭುತವಾಗಿ ಒಂದು ವಂಡರ್ಫುಲ್ ಸೆಮಿ ಕ್ಲಾಸಿಕಲ್ ರಾಗದಲ್ಲಿ ಆ ರಾಗದ ಹೆಸರು ರೀತಿ ಗೌಡ ಅಂತ ಆ ರಾಗದಲ್ಲಿ ಒಂದು ಹಾಡು ಮಾಡಿ ಫಿಲ್ಮ್ ಅಲ್ಲಿ ರಿಲೀಸ್ ಮಾಡ್ತಾ ಇದೀವಿ ಕೆ ಎಸ್ ಚಿತ್ರರಮ್ಮ ಹಾಡಿರೋ ಮೇಕಿಂಗ್ ವಿಡಿಯೋ ಕೂಡ ಇದೆ ಆ ಸಾಂಗ್ ನ ನೀವು ಹಾಡಿಯಲ್ಲಿ ನೋಡಬಹುದು ನಂತರ ಇನ್ನೊಂದು ಬೆಬಿ ಸಾಂಗ್ ನ ಚೇತನ್ ನಾಯಕ್ ನಮ್ ಸಲಾಮ ರಾಖಿ ಬಾ ಆ ಚೇತನ್ ನಾಯಕ್ ಮತ್ತೆ ನಮ್ಮ ನಾಗರಾಜ್ ಅವರು ಅತ್ಯದ್ಭುತವಾಗಿ ಹಾಡಿದ್ದಾರೆ ಮೂರನೇ ಹಾಡಿನ ವೆಸ್ಟರ್ನ್ ವೋಕಲ್ಸ್ ಅಲ್ಲಿ ಇಶಾ ಸುಚಿ ಅನ್ನೋ ಸಿಂಗರ್ ತುಂಬಾ ಅದ್ಭುತವಾಗಿ ಹಾಡಿದ್ದಾರೆ ಇದು ಮ್ಯೂಸಿಕಲಿ ತುಂಬಾ ಡಾಮಿನೆಂಟ್ ಫಿಲ್ಮ್ ಇದು ಚೆನ್ನಾಗಿ ಬಂದಿದೆ ಫಸ್ಟ್ ಪ್ರೊಡಕ್ಷನ್ ಎಲ್ಲ ನಮ್ಮ ಯತೀಶ್ ಕುಮಾರ್ ಸರ್ ಅವರು ಡೈರೆಕ್ಟರ್ ಆಗಿರೋದ್ರಿಂದ ಅವರೇ ನೋಡ್ಕೊಂಡಿದ್ದಾರೆ ಪ್ರೊಡ್ಯೂಸರ್ ಅಂತ ಬಂದಾಗ ಮಂಜುನಾಥ್ ಭಜಂತ್ರಿ ಅವರ ವಾಯ್ಸ್ ಮಾತ್ರ ನಮ್ ಕಿವಿ ತರ್ಸ್ಕೊಳಕಾಯ್ತು ಅವ್ರು ನೋಡಕ್ಕೆ ಆಗಿಲ್ಲ ಇವತ್ತೇ ನೋಡ್ತಾ ಇದ್ದವ್ರು ನಾನು ಓದ್ತದ ನಂತರ ಇವತ್ತು ಬಂದಿದ್ದಾರೆ ಅವ್ರಪ್ಪ ಆಮೇಲೆ ನಮ್ಮ ಈಶಪ್ಪ ಈಶ್ವರಪ್ಪ ಸರ ಪ್ರೊಡಕ್ಷನ್ ನಿಂತ್ಕೊಂಡು ಎಲ್ಲ ಜವಾಬ್ದಾರಿಗಳನ್ನ ವಹಿಸಿಕೊಂಡು ಕೆಲಸ ಮಾಡಿದ್ದಾರೆ ಆಮೇಲೆ ನಮ್ಮ ದಿಬ್ಬೇಶ್ವಾಮಿ ಸರ್ ಅವ್ರು ಮಾಡ್ತಾರೆ ಬರ್ಬೇಕು ದಯವಿಟ್ಟು ಯಾಕಂದ್ ಚಿತ್ರಗಳಿಗೆ ಮೇಲ್ ಬನ್ನಿ ಸರ್ ಅವರು ಈ ಫಿಲ್ಮ್ ನ ಈ ನಮ್ ಎಲ್ಲ ನಡೆದಿದ್ದು ಹಾಸ್ಪಿಟಲ್ ನಡೆದ್ರು ಕೂಡ ಫುಲ್ ಟೀಮ್ ಹಾಸ್ಪಿಟಲ್ ಇತ್ತು ಬೆಂಗಳೂರಲ್ಲಿ ಒಬ್ಬರೇ ಇರ್ತಿದ್ದು ಬೆಂಗಳೂರಿನಲ್ಲಿ ಎಲ್ಲ ಕೆಲಸಗಳನ್ನ ನೋಡಿ ನಿಂತ್ಕೊಂಡು ಮಾಡಿದ್ರು ಒಬ್ಬರೇ ಎಲ್ಲ ಟೆಕ್ನಿಷಿಯನ್ ಸಂಪರ್ಕದಲ್ಲಿ ಅವರು ಮತ್ತೆ ಈಶ್ವರ ಸರ್ ತುಂಬಾ ಕೆಲಸ ಮಾಡಿದ್ದಾರೆ ಸ್ವಾಮಿ ಅವರು ತುಂಬಾ ಕೆಲಸ ಮಾಡಿದ್ದಾರೆ ಅಂತ ಹೇಳ್ಬೇಕು ಫಿಲ್ಮ್ ತುಂಬಾ ಚೆನ್ನಾಗಿ ಬಂದಿದೆ ನನ್ನ ಫಿಲ್ಮ್ ಅಂತ ಹೇಳ್ಕೊಂತಿಲ್ಲ ನಾನು ತುಂಬಾ ಫಿಲ್ಮ್ ಅದೇ ಮಾಡಿದ್ರೆ ಈ ಫಿಲ್ಮ್ ಚೆನ್ನಾಗಿ ಬಂದಿದೆ ಎಂಟರ್ಟೈನಿಂಗ್ ಇದೆ ಅದ್ಭುತವಾಗಿದೆ ಪ್ರಸವರು ಯಾವತ್ತು ಸಪೋರ್ಟ್ ಮಾಡ್ತಾ ಬಂದಿದ್ರೆ ದಯವಿಟ್ಟು ಸಪೋರ್ಟ್ ಮಾಡಿ ಫಿಲಿಂನ ಜನರ ತಪ್ಪಿಸೋದ್ರಲ್ಲಿ ಒಳ್ಳೆ ಕೆಲಸ ಮಾಡಬೇಕು ಅಂತ ಕೇಳ್ಕೊಂತೀನಿ ಫಿಲ್ಮ್ ರಿಲೀಸ್ ಇದೆ ಸೆನ್ಸರ್ ಆಗಿದೆ ಯು ಎಸ್ ಸರ್ಟಿಫಿಕೇಟ್ ಸಿಕ್ಕಿದೆ ರಿಲೀಸ್ ಗೆ ಆದಷ್ಟು ಬೇಗ ಟ್ರೈ ಮಾಡ್ತಾ ಇದ್ದೀವಿ ನಮ್ಮ ಎರಡು ಫಿಲ್ಮ್ ನನ್ನ ಡೈರೆಕ್ಷನ್ ಮಾಡಿರೋ ಎರಡು ಫಿಲ್ಮ್ ರಿಲೀಸ್ ಮಾಡಿರೋ ನಮ್ಮ ಡಿಸ್ಟ್ರಿಬ್ಯೂಟರ್ ಫಿಲ್ಮ್ಸ್ ಅವರು ರಮೇಶ್ ಬಾಬು ಸರ್ ಬಂದಿದ್ದಾರೆ ಅವರೇ ಈ ಫಿಲ್ಮ್ ಕೂಡ ರಿಲೀಸ್ ಮಾಡ್ತಾ ಇದಾರೆ ನಂದು ಅವ್ರದ್ದು ನನ್ನ ಜೊತೆ ಆರ್ಟೇ ಫಿಲ್ಮ್ ಎರಡೇ ಫಿಲ್ಮ ಈಗ ರಿಲೀಸ್ ಮಾಡ್ತಾ ಇದ್ದಾರೆ ನಂದು ಮತ್ತೆ ಒಳ್ಳೆ ಸಂಪರ್ಕ ಇದೆ ಫಿಲ್ಮ್ ಚೆನ್ನಾಗಿ ರಿಲೀಸ್ ಮಾಡಿ ಜನ ತಲುಪಿಸ್ತಾರೆ ನಮಗೆ ಇದೆ ಫಿಲ್ಮ್ ಗೆಲ್ಸೋದ್ರಲ್ಲಿ ಪ್ರತಿಯೊಬ್ಬರ ಪ್ರೋತ್ಸಾಹ ಇರಬೇಕು ಅಂತ ಹೇಳ್ಕೊಂತೀನಿ ಥ್ಯಾಂಕ್ ಯು ಎಲ್ಲ ತುಂಬಾ ಚೆನ್ನಾಗಾಗಿದೆ ಪ್ಲಸ್ ಸಾಂಗ್ಸ್ ಅಂತೂ ತುಂಬಾ ಇದು ಜೈಗದ ಕೇಸರ್ ಇದು ಒಂದು ಲೀಡ್ ಸಾಂಗ್ ಇದ್ರ ಇದು ಬಿಟ್ಟು ಇನ್ನು ಬೇರೆ ಸಾಂಗ್ ತುಂಬಾ ಜನ ಕಂಪೋಸ್ ಆಗಿದೆ ಸೊ ಇದು ಚಾನ್ಸ್ ಕೊಟ್ಟ ಪ್ರೊಡ್ಯೂಸರ್ಸ್ ಈಶ್ವರ್ ಸರ್ ಮತ್ತೆ ತಿಪ್ಪೇಸ್ವಾಮಿ ಸರ್ ಮತ್ತೆ ಡೈರೆಕ್ಟರ್ ಗಳಿಗೂ ಎಲ್ಲ ತುಂಬಾ ಥ್ಯಾಂಕ್ ಯು ಮತ್ತೆ ನಿಮ್ಮೆಲ್ಲರ ಸಪೋರ್ಟ್ ಬೇಕು ಮುಂದೆ ಇನ್ನು ಆಡಿಯನ್ಸ್ ಅಲ್ಲಿ ಚೆನ್ನಾಗಿ ರೀಚ್ ಆಗ್ಬೇಕಂದ್ರೆ ನಿಮ್ಮೆಲ್ಲರ ಸಪೋರ್ಟ್ ಬೇಕು ಸೊ ಥ್ಯಾಂಕ್ ಯು ಎರಡು ಸಿನಿಮಾನ ಆರಂಭದಲ್ಲಿ ಎರಡು ಸಾವಿರದ ಹದಿನೆಂಟರಲ್ಲಿ ಈ ಸಿನಿಮಾ ನಾವು ಕೈ ಹಾಕಿದ್ದು ಜೈ ಗದಾ ಕೇಸರಿ ಅಂತ ಕೂತ್ಕೊಳ್ತೀನಿ ಈಗ ಎರಡ್ ಸಾವಿರದ ಹದಿನೆಂಟರಲ್ಲಿ ನಾವು ಪಟ್ಟಂಥ ಪಾಡು ನಮ್ಮ ವೇದಿಕೆಯ ಮುಂದೆ ಕುಳಿತಿದ್ದಾರೆ ಅವರೆಲ್ಲ ಕಲವಿದ್ರೆ ಅವರು ಈ ಟೀಮಲ್ಲಿ ಇಲ್ಲ ಅದು ಒಂದು ನನಗೆ ಬೇಜಾರು ಅದರಲ್ಲಿ ಒಬ್ಬರೇ ಒಂದು ಕೋಮಲ್ ಮತ್ತೆ ಅಭಿಷೇಕ್ ಅಂತ ಅವ್ರ್ ಬಿಟ್ರೆ ಬೇರೆ ಯಾರಿಲ್ಲ ಅದರಲ್ಲಿ ನಾನು ಆಕ್ಟಿಂಗ್ ಮಾಡಿದ್ದಿಲ್ಲ ಎರಡ್ ಸಾವಿರದ ಹದಿನೆಂಟರಲ್ಲಿ ಮಾಡಿದ್ದೆ ಇದು ಒಂದು ಬಸವಾಜ್ ಸರ್ ಬಸವರಾಜ್ ಸರ್ ಹತ್ರ ನಾನು ಹೇಗ್ ಕೇಳ್ಬೇಕಂತ ನಾನೊಂದು ಅವ್ರ ಹತ್ರ ನಾನು ಆ ಟೈಮಲ್ಲಿ ಮತ್ತೆ ನಾವು ಈ ಸಿನಿಮಾ ಪ್ರಾರಂಭ ಮಾಡ್ಬೇಕಂದ್ರೆ ಆರಂಭದಲ್ಲಿ ಹಂಗಾಯ್ತು ಈಗ ಪ್ರಾರಂಭ ಮಾಡಬೇಕಂದ್ರೆ ಅವ್ರ ಹತ್ರ ಏನ್ ಮಾತಾಡ್ಬೇಕು ನಾನು ಅವ್ರ ಸಹ ತಿಪ್ಪೇಸ್ವಾಮಿ ಅನ್ನ ಹತ್ರ ಮಾತಾಡ್ತಾ ಇದ್ರ ಈ ಸಿನಿಮಾನ ನಾವು ಮತ್ತೆ ಮಾಡಿದ್ರೆ ನಿಂತ್ರೆ ಯಾಕಂದ್ರೆ ನಾವು ನಮ್ಮ ಹೊಸಪೇಟೆಯಲ್ಲಿ ಒಂದು ರಾಜಕಾರಣಿಯಾಗಿ ಹೋರಾಟಗಾರನಾಗಿ ಸಮಾಜ ಸೇವಕನಾಗಿ ನನ್ನ ತಕ್ಕ ಮಟ್ಟಿಗೆ ನಾನು ಮಾಡ್ತಾ ಅಲ್ಲಿ ಬೆಳೀತಾ ಬಂದಿದ್ದೆ ಏನೋ ಸಿನಿಮಾ ಅಂತ ಹೋಗ್ಬಿಟ್ಟಿವ ನಾವು ಏನು ಮಾಡ್ತೀವೋ ಇಲ್ಲೋ ಅನ್ನೋ ಒಂದು ಭಯಕ್ಕೆ ಬಸವರಾಜ್ ಸರ್ ಹತ್ರ ಹೋಗಿ ಇನ್ಫ್ಲುಯೆನ್ಸ್ ಮಾಡಿದ್ರು ನಮ್ಮ ತಿನ್ನು ಸರ್ ಈ ರೀತಿ ಈಶ್ವರ್ ಒಂದು ಸಿನಿಮಾ ಮಾಡಿ ನಿಂತ್ಬಿಟ್ಟಾರೆ ಸರ್ ಈಗ ಕೇಳ್ರಿ ಅದೇನು ಕೇಳ್ರಿ ಯಾವುದು ನಿಂದಿರುಬಾರ್ದು ಓಡ್ತಾನೆ ಇರ್ಬೇಕು ಅದು ಓಡ್ಸೋನ್ ಕೇಳ್ರಿ ಅಂತೇಳಿ ಒಂದೇ ಮಾತಿಗೆ ಅವರು ಮಾಡ್ರಿ ಸಿನಿಮಾ ಯಾಕೆ ನಿಲ್ಸಿದ್ರಿ ಅಂತ ಆ ಹಳೆ ಟೀಮಿಗೆ ನಾನು ಮಾತು ಕೊಟ್ಟಿದ್ದೆ ಮಾಡೋಕ್ಕಾಗಿಲ್ಲ ಐ ಆಮ್ ಸಾರಿ ಅಂತ ಈ ವೇದಿಕೆ ಮುಖಾಂತರ ಅವ್ರು ಎಲ್ರಿಗೂ ಹಳೆ ಕಲಾವಿದ್ರಿಗೆ ನಾನು ಕೇಳ್ಕೊಳ್ತಾ ಇದ್ದೀನಿ ಅದೇ ರೀತಿ ಹೊಸ ಟೀಮ್ ಬಗ್ಗೆ ಮಾತಾಡ್ಬೇಕಂದ್ರೆ ನಾನೇ ಅದಕ್ಕೆ ಪೂರ್ತಿ ಸಿನಿಮಾ ಹೀರೋ ಆಗಿ ಮಾಡ್ಬೇಕಂತ ಇದ್ದು ಕೆಲವು ಒತ್ತಡಗಳಿಂದ ನಾನು ಮಾಡೋಕೆ ಆಗಲಿಲ್ಲ ಆಗ ಮತ್ತೆ ಪುನಃ ಒಂದು ನಾವು ಅಡ್ವಾನ್ಸ್ ಮಾಡಿ ಖರ್ದು ಗಂಟೆ ಸರ್ ಹತ್ರ ಕುತ್ಕೊಂಡ್ವಿ ಸರ್ ನೋಡೋಣ ಮುಂದೆ ಸ್ವಲ್ಪ ದಿನ ಬಿಟ್ಟು ಮಾಡೋಣ ಇಲ್ಲ ಮಾಡಿರಿ ನೀವು ಮಾಡ್ತೀರಿ ಯಾಕೆ ಆ ಟೈಮ್ ನೋಡಿ ನೋಡಿ ಮಾಡ್ಬೋದಲ್ಲ ಅಂತ ಹೇಳಿದ್ರು ಅದು ನಮಗೆ ಆಗಲಿಲ್ಲ ಅದು ಆ ಟೈಮಿಗೆ ನನಗೆ ಮಾಡೋಕೆ ಇಂಟ್ರೆಸ್ಟ್ ಇದ್ರೂ ಏನಪ್ಪ ಈ ರೀತಿ ಪ್ರಾಬ್ಲಮ್ಸ್ ಎಲ್ಲ ಸ್ಟಾರ್ಟ್ ಆಯ್ತು ಈ ಸಿನಿಮಾ ಎಂಟು ವರ್ಷ ಸತತವಾಗಿ ನಾವು ಕಷ್ಟ ಬಿಟ್ಟು ಕಷ್ಟಪಟ್ಟು ಈ ಸಿನಿಮಾನ ಈ ವೇದಿಕೆ ಮುಂದೆ ಟೀಸರ್ ಹಾಗೂ ಒಂದು ಹಾಡನ್ನ ನಾವು ಬಿಡುಗಡೆ ಮಾಡ್ತಾ ಇದೀವಿ ಅಂದ್ರೆ ನಾವು ಏನೆಲ್ಲ ಅಂತ ನಿಮಗೆ ಗೊತ್ತಾಗುತ್ತೆ ಎಂಟು ವರ್ಷ ಈ ಸಿನಿಮಾಗೆ ನಾನು ತುಂಬ ತುಂಬ ಹೃದಯದಿಂದ ನಾನು ಧನ್ಯವಾದಗಳನ್ನ ಹೇಳ್ಬೇಕಂದ್ರೆ ನಾನು ಬಸವರಾಜ್ ಸಾರಿ ಅವ್ರಿಗೆ ಹೇಳ್ತೇನೆ ಯಾಕಂದ್ರೆ ಅವ್ರಿಲ್ಲ ಅಂದ್ರೆ ಇವತ್ತು ನಾವು ಇಲ್ಲಿ ಕುತ್ಕೊಂಡು ಮಾತಾಡಕಾಗಲ್ಲ ನಮ್ಮ ಹೆಸರು ಹೊಸಲ್ಲಿ ಹೇಗಾಗಿತ್ತಂದ್ರೆ ಸಿನಿಮಾ ಏನೋ ಮಾಡಕ್ಕೆ ಬಂದರು ಇವತ್ತು ಸಿನಿಮಾ ಅಂದ ತಕ್ಷಣನೇ ಪ್ರತಿಯೊಬ್ಬರು ಕೂಡ ಹೋಗ್ಬೇಡ್ರಪ್ಪ ಅಲ್ಲಿ ಹೋದ್ರೆ ನೀವು ಹೋಗ್ಬಿಡ್ತೀರಿ ಮನೆ ಮಠ ಮಾರ್ಕೊಂಡು ಹೋಗ್ಬಿಡ್ತೀರಿ ಸಿನಿಮಾಗೆ ಹೋಗ್ಬೇಡ್ರಂದ್ರು ಅಂಥ ಟೈಮಲ್ಲಿ ಧೈರ್ಯ ಮಾಡಿ ಬಂದು ನಮಗೆ ಧೈರ್ಯ ಕೊಟ್ಟು ನಮ್ಮ ಬೆನ್ನ ಹಿಂದೆ ಹೆಂಗ ಆಂಜನೇಯ ಈ ಈ ಒಂದು ಸಿನಿಮಾಗಿದ್ರು ಅವರು ಈ ತಂಡಕ್ಕೆಲ್ಲ ಬಸವರಾಜ್ ಸರ್ ಹಿಂದೆ ನಿಂತು ಈ ಒಂದು ಚಿತ್ರಕ್ಕೆ ಒಂದು ರಿಲೀಸ್ ಅಂತಕ್ಕೆ ನಾವು ನಮಗೆ ತಂದು ಕೊಟ್ಟಂಥ ಬಸವರಾಜ್ ಸಾರಿಗೆ ಮತ್ತೊಮ್ಮೆ ನಾನು ಹೃದಯಪೂರ್ವಕವಾಗಿ ಅವ್ರಿಗೆ ಧನ್ಯವಾದಗಳನ್ನ ಹೇಳ್ತೀನಿ ಅದೇ ರೀತಿ ತಿಪ್ಪೇಶ್ ಅಣ್ಣಗೆ ನಾನು ನನ್ನ ಧನ್ಯವಾದಗಳನ್ನ ಹೇಳಕ್ಕಾಗಲ್ಲ ಯಾಕಂದ್ರೆ ಅವರು ನನಗೆ ಆ ಅಣ್ಣಕ್ಕಿಂತ ಹೆಚ್ಚು ಪ್ರತಿಯೊಬ್ಬರ ಹತ್ರನೂ ನಿಷ್ಠೂರವಾಗಿ ನನ್ನ ಹೆಸರು ಪ್ರಸನ್ನ ಭೋಜಶೆಟ್ಟರ್ ಜೈ ಗದಾ ಕೇಸರಿ ಚಿತ್ರದ ಶೀರ್ಷಿಕೆ ಗೀತೆಯ ಸಂಗೀತ ನಿರ್ದೇಶಕ ನಾನು ತುಂಬಾನೇ ಖುಷಿ ಆಗ್ತಾ ಇದೆ ಒಂದ್ ಏಳೆಂಟು ವರ್ಷಗಳ ಹಿಂದೆ ನಮ್ ತಂದೆಯವರು ಇದ್ದಾಗ ಅವರು ನನ್ಗೆ ಚಲನಚಿತ್ರ ಮಂಡಳಿಗೆ ಹೋಗಿ ಉಮೇಶ್ ಬಂಡ್ಕರ್ ಸರ್ನ ಮೀಟ್ ಮಾಡಿಸಿ ಅವರಿಂದ ಹೌದು ಸರ್ ಅವರು ಪತ್ರಕರ್ತರು ಶಿವಕುಮಾರ್ ಶೆಟ್ಟರ್ ಅಂತ ನನ್ನ ಎ ಆರ್ ಎಮ್ ಎನ್ ಮ್ಯೂಸಿಕ್ ಕಾಲೇಜಲ್ಲಿ ಮ್ಯೂಸಿಕ್ ಪ್ರೊಡಕ್ಷನ್ ಕೋರ್ಸ್ ಮಾಡಿ ಸರ್ ನಾ ಮೀಟ್ ಮಾಡಿದ್ದೆ ಅವ್ರದ್ದು ಆಪ್ತ ಮಿತ್ರರು ಮಾರ್ಗದರ್ಶನ ಮತ್ತೆ ಅವ್ರ ಬ್ಲೆಸ್ಸಿಂಗ್ಸ್ ಇಂದ ಇವತ್ತು ಅವ್ರ ಜೊತೆನೆ ವೇದಿಕೆ ಹಂಚ್ಕೊಂತ ಅಂತ ತುಂಬಾನೇ ಖುಷಿ ಆಗ್ತಾ ಇದೆ ತಂದೆಯವರು ಇದ್ದಿದ್ರೆ ತುಂಬಾ ಖುಷಿ ಪಡ್ತಾ ಇದ್ರು ಅದ್ರ ಜೊತೆಗೆ ಅಹ್ ಇದು ಈ ಚಿತ್ರಕ್ಕೆ ಕಾರ್ತಿಕ್ ವೆಂಕಟೇಶ್ ಅವರು ಅದ್ಭುತವಾಗಿ ಮ್ಯೂಸಿಕ್ ನೀಡಿದ್ದಾರೆ ನೀಡಿರುವಂತಹ ಮೂರು ಸಾಂಗ್ ಅಲ್ಲಿ ನಾನು ಒಂದು ಸಾಂಗ್ನ ಕೇಳಿದೀನಿ ಕೂಡ ತುಂಬಾನೇ ಅದ್ಭುತವಾಗಿದೆ ಕೆ ಚಿತ್ರ ಮೇಡಮ್ ಅವರು ಹಾಡಿದ್ದು ಅಂತ ಹಿರಿಯ ಸಂಗೀತ ನಿರ್ದೇಶಕರ ಜೊತೆಗೆ ನನಗೆ ಒಂದು ಅವಕಾಶ ಸಿಕ್ತು ಈ ಅವಕಾಶ ಸಿಕ್ಕಿದ್ದು ಈ ಚಿತ್ರದ ನಾಯಕ ನಟ ರಾಜ್ ಚರಣ್ ಬ್ರಹ್ಮವರ್ ಅವರಿಂದ ಈ ಆಡಿಯೋ ವಿಡಿಯೋದಲ್ಲಿ ನೋಡಿದ್ರೆ ಅವರು ಥ್ರೇಟ್ ಹಲೋ ರಾಮನ್ ಥರನೇ ಕಂಡ್ರು ಅವ್ರು ಅದ್ಭುತವಾಗಿ ನಟನೆ ಮಾಡಿದ್ದಾರೆ ಹಾಗೂ ನಾಟ್ಯ ಕೂಡ ಹಾಗೆ ಇದೆ ಸಾಂಗಿಗೆ ತಕ್ಕಂಗೆ ಕೊರಿಯೋಗ್ರಫಿನೂ ಆಗಿದೆ ಎಡಿಟಿಂಗ್ ಆಗಿದೆ ತುಂಬ ಗ್ರ್ಯಾಂಡಾಗಿ ಲಾರ್ಜ್ ಸ್ಕೇಲಲ್ಲಿ ಚಿತ್ರೀಕರಣ ಆಗಿದೆ ನಂಗೆ ತುಂಬಾ ಖುಷಿ ಆಗ್ತು ಯಾಕಂದರೆ ಒಂದು ಸಾಂಗ್ ಅದು ಟೈಟಲ್ ಸಾಂಗ್ ಅಂದರೆ ತುಂಬ ಜವಾಬ್ದಾರಿ ಇರುತ್ತೆ ಸೊ ಅದನ್ನು ನಾನು ಅದ್ಭುತವಾಗಿ ನಿರ್ವಹಿಸಿದ್ದೇನೆ ಅಂತ ನಾನು ಬಯಸಿದ್ದೇನೆ ಹಾಗೆ ಈ ಈ ಹಾಡಿಗೆ ಧ್ವನಿ ನೀಡಿದವರು ಸರಿಗಮಪ ಖ್ಯಾತಿಯ ಚಂದನ್ ಗುಪ್ತಾ ಅವರು ಅವರಿಗೆ ಈ ಹಾಡನ್ನು ಬಿಹಾರಿಂದ ಕರೆಸಿ ಈ ಈ ಹಾಡನ್ನು ಅವ್ರ ಬಾಯಿಂದನೇ ಹಾಡಿಸ್ಬೇಕು ಅಂತ ಹೇಳಿ ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡಿ ಅವರಿಗೆ ಅವ್ರಿಗೆ ಕನ್ನಡ ಬರಲ್ಲ ಸೊ ಅವರು ಹಿಂದಿ ಸಿಂಗರು ಆದರೂ ಕೂಡ ಕನ್ನಡ ಕಲಸಿ ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ ತುಂಬಾ ಖುಷಿಯಾಯಿತು ಟ್ರೈಲರ್ ಕೂಡ ತುಂಬಾ ಪ್ರಾಮಿಸಿಂಗ್ ಆಗಿದೆ ಚಿತ್ರಕ್ಕೆ ಒಳ್ಳೇದಾಗ್ಲಿ ಅಂತ ಕೇಳ್ಕೊತೀನಿ ಹಾಗೆ ವೇದಿಕೆ ಮೇಲೆ ಇರುವ ಎಲ್ಲ ಗಣ್ಯರಿಗೂ ನಮಸ್ಕರಿಸುತ್ತಾ ಬಂದಿರುವಂತಹ ಪತ್ರಿಕೋದ್ಯಮ ಅವರಿಗೆ ನಮಿಸುತ್ತಾ ತಮ್ಮೆಲ್ಲರ ಆಶೀರ್ವಾದ ಇಡೀ ತಂಡಕ್ಕೆ ಇರಲಿ ಅಂತ ಕೇಳ್ಕೊಂತೀನಿ ಚೆನ್ನಾಗಿದೆ ಇತ್ತೀಚೆಗೆ ಹನುಮಾನ್ ಮೇಲೆ ಎಷ್ಟೇ ಸಿನಿಮಾ ಮಾಡಿದ್ರು ಅಷ್ಟು ಇಟ್ಟಾಗಿದೆ ಆಂಧ್ರದಲ್ಲಿ ಆಗ್ಬೋದು ನಮ್ಮ ಕರ್ನಾಟಕದಲ್ಲಾಗ್ಬೋದು ಎಲ್ಲ ಹನುಮಾನ್ ಮೇಲೆ ಮಾಡ್ತಾ ಇದ್ದಾರೆ ಆಲ್ರೆಡಿ ಇನ್ನೂ ಒಂದು ಹತ್ತು ಸಿನ್ಮಾ ಇದಾವೆ ನಮ್ಮ ಬಂದಿದೆ ಗದಾಧಾರಿ ಹನುಮಾನ್ ಅಂತ ಹಾಗಾಗಿ ಹನುಮಾನ್ ಇಟ್ಕೊಂಡು ಸುಮಾರು ಲ್ಯಾಂಗ್ವೇಜ್ಗಳಲ್ಲಿ ಮಾಡ್ತಾ ಇದ್ದಾರೆ ಸರ್ ನಮ್ಮ ಕಂಡಸ್ಟ್ರಿ ಕನ್ನಡ ಇಂಡಸ್ಟ್ರಿ ಅಂತೂ ಭಾರಿ ಈಗ ಇಷ್ಟ್ರಿ ಕ್ರಿಯೇಟ್ ಆಗ್ತಾ ಇದೆ ಇದೇ ಸರಕಲ್ಸ್ತಾ ಇದೆ ಇವತ್ತಿನ ದಿನ ಇಂಟರ್ನ್ಯಾಷನಲ್ ಅಲ್ಲಿ ನಮ್ಮದು ಪ್ಯಾನ್ ಇಂಡಿಯಾ ಅಲ್ಲಿ ಎಲ್ಲೋ ಮಟ್ಟಕ್ಕೆ ಕೊಂಡೊಯ್ತಾ ಇದೆ ನಮ್ಮ ಕನ್ನಡ ಡೈರೆಕ್ಟರ್ಗಳಾಗ್ಬೋದು ಕನ್ನಡದ ನಿರ್ಮಾಪಕರ್ಗಾಗ್ಬೋದು ನಮಗೆ ಇಂಡಸ್ಟ್ರಿ ಬಗ್ಗೆ ಇವತ್ತಿನ ದಿನ ಹ್ಯಾಪಿ ಆಗಿದ್ವಿ ಫುಲ್ ಖುಷಿ ಆಗಿದ್ವಿ ಯಾವತ್ತೂ ಇಲ್ಲ ಇಷ್ಟು ವರ್ಷದಲ್ಲಿ ಇಷ್ಟು ಅಮೌಂಟ್ ಕಲಸಿರೋದಾಗ್ಲಿ ಈ ಥರ ಆಗಿದೆ ಸರ್ ನಮ್ಗೆ ಸಂತೋಷವಾಗಿದೆ ಇಂಥದ್ರಲ್ಲಿ ಗದಾ ಕೇಸರಿ ಚೆನ್ನಾಗಿ ಆಗಲಿ ಹೀರೋ ಅಂತೂ ಹೊಸಬ್ರಂತ ಅನ್ಸೋಲ್ಲ ಚೆನ್ನಾಗಿ ಮಾಡಿದ್ದಾರೆ ಇರೋದು ನೋಡಿದ್ರಲ್ಲ ಸ್ವಲ್ಪ ಮಾತ್ರ ನೋಡಿದ್ವಿ ಚೆನ್ನಾಗಿ ಮಾಡಿದರೆ ಅವರು ಚಿತ್ರತಂಡ ಎಲ್ಲರಿಗೂ ನಿರ್ಮಾಪಕರಾಗಬಹುದು ಅವ್ರ ಚಿತ್ರ ನಾಯಕ ಆಗ್ಬೋದು ಎಲ್ಲರಿಗೂ ಒಳ್ಳೇದಾಗಲಿ ಒಳ್ಳೆ ಹಣ ಕಲಿಸಲಿ ಹೆಸರು ಗಳಿಸಲಿ ಅಂತೇಳಿ ಈ ಮೂಲಕ ನಾವು ಕೇಳ್ಕೊಳ್ತಾ ಇದ್ವಿ ನಮಸ್ಕಾರ ಸರ್ ನಮಸ್ಕಾರ ಥ್ಯಾಂಕ್ ಯು ಎರಡ್ ಸಾವಿರದ ಹದಿನೆಂಟರಲ್ಲಿ ಸಿನಿಮಾ ಪ್ರಾರಂಭ ಮಾಡಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತ ಆದರೆ ಒಂದು ಸಿನಿಮಾ ಮಾಡೋದಕ್ಕೆ ಏಳು ವರ್ಷ ತಗೊಂಡಿದ್ದಾರೆ ಅಂದರೆ ನನಗೆಲ್ಲ ಒಂದು ಕಡೆ ಯಾಕೆ ಆಯಿತು ಯಾರಿಂದ ಆಯ್ತು ಇಲ್ಲ ಹಣಕಾಸಿನ ಮುಗ್ಭಟ ಅಥವಾ ಮತ್ತೊಂದ ಮಗದ ಗೊತ್ತಾಗ್ತಾ ಇಲ್ಲ ಯಾಕೆಂದರೆ ಒಂದು ಚಿತ್ರ ಮಾಡಬೇಕು ಅಂದಾಗ ಅದಕ್ಕೆ ಆದಂಥ ಎಲ್ಲ ಇದನ್ನ ಮಾಡ್ಕೊಂಡು ಮಾಡಬೇಕು ಅದಕ್ಕೆ ನಾನು ಅನ್ಕೊಳ್ತೀನಿ ಅನುಭವ ಸ್ವಲ್ಪ ಪಡ್ಕೋಬೇಕು ಅಂತ ಹೇಳ್ಬಿಟ್ಟು ನಾನು ಈಗಿನ ಹೊಸ ಪೀಳಿಗೆ ಏನಿದೆ ಅವರಲ್ಲಿ ನಾನು ಮನವಿ ಮಾಡ್ತೀನಿ ಅವರು ನಾನು ಕರೆದರು ಈ ಒಂದು ಕಾರ್ಯಕ್ರಮಕ್ಕೆ ಬರಬೇಕು ಅಂತ ತಿಪ್ಪೇಸ್ವಾಮಿ ಅಂತ ಹೆಸರು ಹೇಳಿದ್ರು ಅವರು ಅಂತ ಹೇಳಿದ್ರು ಎಲ್ಲೋ ಒಂದು ಕಡೆ ನನಗೆ ಹೊಸಪೇಟೆ ಅಂದ ತಕ್ಷಣ ನನಗೆ ಎಲ್ಲೋ ಒಂದು ಕಡೆ ಆ ಸಂಬಂಧ ಯಾಕೆ ಅಂತ ಹೇಳಿದ್ರೆ ನಾನು ಸುಮಾರು ಒಂದು ತಿಂಗಳು ಹೊಸಪೇಟೆಯಲ್ಲಿದ್ದು ಬೆಳ್ಳಿ ಕಾರುರ ಚಿತ್ರ ನಿರ್ಮಾಣ ಮಾಡಿದ್ದು ಹಾಗಾಗಿ ಅವ್ರ ಮೇಲೆ ಬಹಳಷ್ಟು ಪ್ರೀತಿ ಬಂದು ಅವರು ಇಲ್ಲೇ ಇದ್ದಾರೆ ಹಾಗಾಗಿ ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಬಂದೆ ಮಾತನಾಡುವಾಗ ಭಾವಕರಾದರು ಭಾವುಕರು ಆದರು ಅನ್ನೋದಕ್ಕೆ ಕಾರಣ ಬಹುಶಃ ಎಲ್ಲೋ ಒಂದು ಕಡೆ ಎಡಬಿದ್ದಾರೆ ಎಡುತ್ತ ಎಡವಿದ್ದೀನಿ ಅದಾದ ಮೇಲೆ ಸರಿಪಡಿಸ್ಕೊಂಡಿದ್ದೀನಿ ಅನ್ನೋ ಒಂದು ಇದು ಪಶ್ಚಾತ್ತಾಪ ಬಂದಾಗ ಅವರಿಗೆ ಎಮೋಷನ್ ಆದರು ಯಾಕಂತ ಹೇಳಿದ್ರೆ ಯಾರೋ ಒಬ್ರು ಇಂಡಸ್ಟ್ರಿನಲ್ಲಿ ಕೈ ಹಿಡಿಯಕ್ಕೆ ಒಬ್ಬರು ಬರ್ತಾರೆ ಬಸವರಾಜ್ ಅವರು ಅದರ ಮುಂದೆ ನಿಂತ್ಕೊಂಡು ಅವರಿಗೆ ಸಹಕಾರ ಕೊಟ್ಟಿದ್ದಾರೆ ಆ ಇದರಿಂದ ಅವರು ಭಾವುಕರಾದರು ಏನೇ ಆಗಲಿ ಕಷ್ಟಪಟ್ಟಿದ್ದಾರೆ ಸಿನಿಮಾ ಮಾಡಿದ್ದಾರೆ ಅದು ನನಗೆ ವಿಶೇಷವಾಗಿ ಖುಷಿಯಾಗಿದ್ದು ಇಬ್ರು ನಿರ್ದೇಶಕರು ಹಿಂದೆ ದೊರೆ ಭಗವಾನ್ ಅಂತ ಜೋಡಿ ಇತ್ತು ಇವತ್ತು ಇಬ್ ನೀವೊಂದು ಜೋಡಿ ಯಾವ ಚಿತ್ರ ಮಾಡಿದ್ದೀರ ಇಬ್ಬರು ನಿರ್ದೇಶನ ಮಾಡಿದ್ದೀರಾ ಆ ದಿನ ಮರುಕಳಿಸ್ತದೆ ಅಂತ ಹೇಳ್ಬಿಟ್ಟು ನಾನು ಆಸೆ ಪಡ್ತೀನಿ ಯಾಕೆ ಅಂತ ಹೇಳಿದ್ರೆ ದೊರೆ ಭಗವಾನ್ ಅಂದರೆ ಒಂದು ಇತಿಹಾಸ ಯಾಕೆಂದರೆ ಅವ್ರು ಕೊಟ್ಟಂಥ ಚಿತ್ರಗಳು ಅವರು ಮಾಡಿದಂಥ ಚಿತ್ರಗಳು ಅವರು ಇವತ್ತು ಕೂಡ ಭಗವಾನ ದೊರೆಯವರು ನಮ್ಮ ಕಣ್ಮುಂದೆ ಇಲ್ಲದೆ ಹೋದ್ರು ಕೂಡ ಅವರು ಚಿತ್ರಗಳು ಜೀವಂತವಾಗಿದ್ದಾರೆ ಹಾಗಾಗಿ ಈ ಚಿತ್ರ ಆ ಸಾಲಿಗೆ ಸೇರಲಿ ಆ ಟೈಟ್ಲ್ ಕೂಡ ತುಂಬ ಚೆನ್ನಾಗಿದೆ ಜೈ ಗದಾ ಕ್ರೀ ನಮ್ಮ ಹಿಂದೂ ಸಂಸ್ಕೃತಿಯನ್ನು ಎತ್ತಿ ಹಿಡಿಯುವಂಥ ಒಂದು ಟೈಟ್ಲನ್ನು ಮಾಡಿದ್ದೀರ ಹಾಗಾಗಿ ಈ ಎಲ್ಲ ತಂಡಕ್ಕೆ ವಿಶೇಷವಾಗಿ ನೀವು ಇಷ್ಟು ಕಷ್ಟಪಟ್ಟಿದ್ದೀರ ಏಳು ವರ್ಷ ಕಷ್ಟಪಟ್ಟಿದ್ದೀರ ಅವ್ರ ಹೆಸರಿನು ಈಶ್ವರ್ ಏಳು ವರ್ಷ ಕಷ್ಟಪಟ್ಟಿದ್ದೀರ ಇದಕ್ಕೆ ಬಿಡುಗಡೆಗೆ ಒಂದು ಮೂರು ತಿಂಗಳು ಕಷ್ಟಪಡಿ ಏನು ಹೇಳಿ ಬಿಡುಗಡೆ ಮಾಡೋದಕ್ಕೆ ಒಂದು ಮೂರು ತಿಂಗಳು ಪ್ರಮೋಷನ್ ಮಾಡಿ ಯಾರು ಕರಿಬೇಕು ಏನ್ ಮಾಡಬೇಕು ಎಲ್ಲ ಮಾಡಿ ಹೇಳಿದ್ರೆ ಅದೇ ಬಹಳ ಮುಖ್ಯ ಜೊತೆ ಇವರು ಇದಾರೆ ನಮ್ಮ ರಮೇಶ್ ಅಂತ ಹೇಳಿದ್ರೆ ಅವರು ಅನೇಕ ಚಿತ್ರಗಳನ್ನು ಇಂಥ ಚಿತ್ರಗಳಿಗೆ ಸಹಕಾರಿಯಾಗಿ ನಿಲ್ಲುವಂಥವ್ರು ಹಾಗಾಗಿ ಅವರ ಒಂದು ಮಾರ್ಗದರ್ಶನವನ್ನು ತಗೊಂಡು ಸಂಪೂರ್ಣವಾಗಿ ಈ ಒಂದು ಚಿತ್ರ ಬಿಡುಗಡೆಗೆ ನೀವು ಒಳ್ಳೆ ಪ್ರಯತ್ನ ಮಾಡಿ ಅಂತ ಹೇಳಿದ್ರೆ ಏಳು ವರ್ಷ ಪಿಕ್ಚರ್ ಮಾಡಬಹುದು ದೊಡ್ಡ ವಿಷಯ ಅಲ್ಲ ದೊಡ್ಡ ವಿಷಯನೇ ಅದು ಅಂತ ಹೇಳಿದ್ರೆ ಒಂದು ಚಿತ್ರ ಮಾಡೋದಕ್ಕೆ ಏಳು ವರ್ಷ ತಗೊಂಡ್ಮೇಲೆ ಎಲ್ಲರೂ ಅದನ್ನ ಹೇಳ್ತಾರೆ ಒಂದು ಸಿನಿಮಾ ಮಾಡೋಕ್ಕೆ ಏಳು ವರ್ಷ ತಗೊಂಡವ್ರೆ ಇವರೇನೇ ಸಿನಿಮಾ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಅದು ಇಂಡಸ್ಟ್ರಿನಲ್ಲಿ ಆತರ ಮಾತಾಡ್ಕೊಡ್ತಾರೆ ಹಾಗಾಗಿ ಆರು ವರ್ಷ ಯಾವ್ದ್ರೆ ಪ್ಯಾವ್ ಇಂಡಿಯಾನ ಮತ್ತೊಂದ ಮತ್ತೊಂದ ಮಾಡ್ತಾರೆ ಸುಮ್ಮನೆ ಆರು ವರ್ಷ ವರ್ಷ ಪಿಕ್ಚರ್ ಮಾಡಕ್ಕೆ ಯಾಕೆ ಬರ್ಬೇಕ್ರೆ ಇಂಡಸ್ಟ್ರಿಗೆ ಅಲ್ಲ ಆರು ವರ್ಷ ಒಂದು ಪಿಕ್ಚರ್ ಮಾಡಕ್ಕೆ ಇಂಡಸ್ಟ್ರಿಗೆ ಯಾಕೆ ಬರ್ಬೇಕು ನೀವು ಅದನ್ನೇ ಹೇಳ್ತೀರಾ ಎಲ್ಲಾನು ಅದನ್ನೇ ಆರು ವರ್ಷ ಬಂದ್ರೆ ಮಾಡ್ತಾರೆ ಹಾಗಾಗಿ ಹಾಗಾಗಿ ಪ್ಯಾನ್ ಇಂಡಿಯಾ ಅದು ನಾಲ್ಕೈದು ಪಿಕ್ಚರ್ ಇದಾವೆ ಪ್ಯಾನ್ ಪ್ಯಾನ್ ಇಂಡಿಯಾ ಪ್ಯಾನ್ ಇಂಡಿಯಾದಿಂದ ಇಂಡಸ್ಟ್ರಿ ಅಲ್ಲ ಬಿಡಿ ಅಲ್ಲ ಪ್ಯಾನ್ ಇಂಡಿಯಾದಿಂದ ಇಂಡಸ್ಟ್ರಿ ಅಲ್ಲ ಸಣ್ಣ ಸಣ್ಣ ಪಿಕ್ಚರ್ಗಳು ಬಂದ್ರೆ ಮಾತ್ರ ಇಂಡಸ್ಟ್ರಿ ಹಾಗಾಗಿ ಏನೇ ಆಗಲಿ ಅವ್ರು ನೀವೆಲ್ಲ ಕಷ್ಟಪಟ್ಟಿದ್ದೀರಾ ಒಂದೊಂದು ವಿಷಯ ಹೇಳ್ಕೊಂಡಿದ್ದೀರ ನಮ್ಮಿಂದ ಏನು ನಿಮಗೆ ಸಹಕಾರ ಬೇಕು ಅಂತ ಹೇಳಿ ನೀವು ಕೇಳಿದ್ರೆ ಅದನ್ನು ನಾವು ಖಂಡಿತ ಮಾಡ್ಕೊಳ್ತೀವಿ ಥಿಯೇಟ್ರಲ್ಲಿ ಆಗಿರ್ಬೋದು ಮತ್ತೊಂದಾಗಿರ್ಬೋದು ಬಿಡುಗಡೆ ಸಮಯದಲ್ಲಿ ನಿಮ್ಗೆ ಏನಾದರೂ ತೊಂದರೆ ಆದರೆ ಒಂದು ಚಲನಚಿತ್ರ ವಾಣಿಜ್ಯ ಮಂಡಳಿ ಅಧ್ಯಕ್ಷ ಇದ್ದಾರೆ ನಿರ್ಮಾಪಕ ಸಂಘದಲ್ಲಿ ರಮೇಶ್ ಬಣ್ಕ ಬಣ್ಕಾರ್ಗಳಿದ್ದಾರೆ ನಾವಿದ್ದೀವಿ ಎಲ್ಲ ಅದಕ್ಕಿಂತ ಹೆಚ್ಚು ರಮೇಶ್ಗೆಲ್ಲ ಗೊತ್ತಿರುತ್ತೆ ಅವರದ ಪ್ರಯತ್ನ ಮಾಡ್ತಾರೆ ಒಟ್ಟಾರೆ ಈ ಚಿತ್ರ ತಂಡಕ್ಕೆ ಶುಭವನ್ನು ಹಾರೈಸ್ತೀನಿ ನಮಸ್ಕಾರ ಥ್ಯಾಂಕ್ ಯು ಸರ್ ಬಹಳ ವಿಷಯಗಳ ಬಗ್ಗೆ ಮಾಹಿತಿಯನ್ನ ಕೊಟ್ಟ್ರಿ ಉಮೇಶ್ ಮಣಕರ್ ಸರ್ ಅಲ್ಲ ಮತ್ತೆ ಮಿತ್ರ ನಮಸ್ಕರಿಸ್ತಾ ಇಡೀ ಚಿತ್ರದಂಡಕ್ಕೆ ಶುಭ ಕೋರಿ ಮನೆಗೆ ದೊಡ್ಡ ಮಗ ಹುಟ್ಟಬಾರ್ದಂತೆ ಭಾಷಣದಲ್ಲಿ ಕೊನೆಗೆ ಮೈ ಕೀಸ್ಕೋಬಾರ್ದಂತೆ ಯಾಕೆ ಅಂದರೆ ಹಾಲಿ ಮಾಜಿಗಳು ಅಂದ್ರೆ ಸಾರ ಗೋವಿಂದ ಅಣ್ಣರು ಮತ್ತೆ ನಮ್ಮ ನರಸಿಂಹಣ್ಣ ಅವರು ಎಲ್ಲಾ ವಿಚಾರಗಳ್ನು ಮಾತಾಡ್ಬಿಟ್ರು ಇನ್ ಮಾತಾಡೋದು ನಾವು ಮಾತಾಡೋ ಅಂತದ್ ಏನು ಹುಡ್ಕೊಂಡಿಲ್ಲ ಇಲ್ಲ ಎಲ್ಲ ಹೇಳ್ಬಿಟ್ರು ಅವರು ಏನಪ್ಪಾ ಅಂದ್ರೆ ಇವತ್ ಇವತ್ತೇನಾದ್ರು ಇವ್ರುಗಳೆಲ್ಲ ಇಲ್ಲಿದಾರೆ ಹೇಳ್ಬಿಟ್ರು ಅಣ್ಣ ಹೇಳಿದ್ರು ಗೋವಿಂದಣ್ಣ ತಿಪ್ಪೇಸ್ವಾಮಿ ಅವರು ಆಫೀಸ್ ಬಂದ್ರೆ ಇವ್ರಿಬ್ರುನು ಕನ್ಫರ್ಮ್ ಮಾಡೋ ತನಕ ಎದ್ದು ಆಚೆಗೆ ಹೋಗಿಲ್ಲ ಪುಣ್ಯಾತ್ಮ ಅಂದ್ರೆ ಯಾರ್ಯಾರೋ ಬಂದ್ರು ಮಾತಾಡ್ತೇನೆ ಹುಡುಗರು ನಾನು ಹೇಳ್ತಿದ್ದೆ ಇಲ್ಲ ಸರ್ ನನ್ ಒಂದು ಸರಿ ಫೋನ್ ಮಾಡ್ಬಿಟ್ರಿ ಸರ್ ನಿಮ್ ಮುಂದೆ ಮಾಡ್ತೇನೆ ಅಲ್ಲಪ್ಪ ನೀವು ಹೋದ್ಮೇಲೆ ನಾ ಮಾಡೋದಿಲ್ಲ ಅಂದ್ರೆ ಇಲ್ಲ ನೀವ್ ಮಾಡ್ಬಿಟ್ರಿ ಅದಕ್ಕೇನೆ ಅಂದ್ರೆ ಅದ ಹೇಳ ತಿಪ್ಪೇಸ ಇಪ್ಪತ್ತೈದು ವರ್ಷದ ಹಿಂದಿನ ಅವ್ರ ನಂಬರ್ ಇಟ್ಕೊಂಡವ್ರವರು ಯಾರು ತಿಪ್ಪೇಸ್ವಾಮಿ ಅವರು ಅಂದ್ರೆ ಅದೇ ಅದಿರೋದು ಒಂದೇ ನಂಬರ್ ನನಗೆ ಇವತ್ತಿನ ಕೇಂದ್ರ ಬಿಂದು ಸಾಂಗ್ ನೋಡ್ದೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅವ್ರ ತಂದೆ ಪತ್ರಕರ್ತರು ನನ್ನ ಒಳ್ಳೆ ಸ್ನೇಹಿತರು ಈಗ ಹತ್ತು ವರ್ಷ ಆಯ್ತಾ ಎಂಟು ಹತ್ತು ವರ್ಷ ಆಯ್ತು ಅವಾಗ ಇಷ್ಟ ಇದು ಏನೂ ಇರಲಿಲ್ಲ ಭಾಳ ಸಣ್ಣ ಒಂಥರ ಇದೆ ಇವ್ರ ತಂದೆ ಜೊತೆ ನಲ್ಲೇ ಬಂದಿದ್ರು ಈಗ ಅದೇ ಅವರು ಬಂದ ಪಾಪ ಭಾಳ ಅಂದರೆ ಅವನ ಮಗ ಮಗನ್ನ ಮ್ಯೂಸಿಕ್ ಡೈರೆಕ್ಟ್ ಮಾಡಬೇಕು ಅಂತೇಳಿ ಭಾಳ ಆಸೆ ಇಟ್ಕೊಂಡಿದ್ದು ಪತ್ರಕರ್ತರು ಕೂಡ ಅವರು ಭಾಳ ಒಳ್ಳೆ ಪತ್ರಕರ್ತರು ಸರಿ ಬಂದು ಒಂದು ಒಂದು ಐದಾರು ಸರಿ ಬಂದು ಇದು ಏನಾದರೂ ಒಂದು ಸ್ವಲ್ಪ ಇದು ಮಾಡಿಸ್ರಿ ಮಾಡಿಸ್ರಿ ಅಂತ ಹೇಳಿ ಮಾಡಿದ್ರು ನನಗೆ ಖುಷಿಯಾಗಿ ನನ್ ನನ್ಗೆ ಬಂದಿನಿ ಹೇಳದ್ ಮೇಲೆ ಗೊತ್ತಾಗಿದ್ದ ಅಲ್ವರೆಗೂ ನನ್ಗೆ ಗೊತ್ತಾಗ್ಲಿಲ್ಲ ಎನಿವೆ ಬಹಳ ಚೆನ್ನಾಗಿ ಮಾಡಿದಿರಿ ಆಮೇಲೆ ಕಷ್ಟಪಟ್ಟು ಇಷ್ಟಪಟ್ಟು ಏನೋ ಮಾಡಿ ಒಟ್ಟೆಗೆ ಏಳು ವರ್ಷ ಆದಮೇಲೆ ಸಿನಿಮಾ ರೆಡಿ ಮಾಡಿದ್ರಿ ಆಮೇಲೆ ಬಸಣ್ಣ ಬೆನ್ನೆಲುಬಾಗಿದ್ರು ಅಂತಲೂ ಕೂಡ ಹೇಳಿದ್ರೆ ಬಸಣ್ಣ ಅವರು ಭಾಳಷ್ಟು ಜನಕ್ಕೆ ಹೊಸ ಹೊಸಪೇಟೆ ಬೆನ್ನೆಲುಬು ಆಗಿದ್ದಾರೆ ಅಂತ ನಾನು ಕೇಳ್ಪಟ್ಟಿದ್ದೀನಿ ಎಲ್ಲದಕ್ಕಿಂತ ಮುಖ್ಯವಾಗಿ ಅಣ್ಣವ್ರು ಹೇಳ್ದಂಗೆ ಲಿಖಿತ್ ಫಿಲ್ಮ್ಸ್ ನಮ್ಮ ರಮೇಶ್ ಬಾಬು ಅವ್ರ ತ್ರೂ ಬರ್ತಾ ಇದ್ರಿ ದಯಮಾಡಿ ಆ ಥರ ಬಿಡಬೇಡಿ ಯಾಕಂದ್ರೆ ಎಲ್ಲಾ ಸಿನಿಮಾಗಳು ಚೆನ್ನಾಗಿ ಹೋಗ್ತಾ ಇದ್ದಾವೆ ಹೋಗುವಂಥ ಸಿನ್ಮಾಗ್ನ ತೆಗೆದು ಮಾಡೋಕ್ಕಾಗಲ್ಲ ಅಂದ್ರೆ ರಿಲೀಸ್ ಮಾಡೋಕ್ಕಾಗಲ್ಲ ಆಗಲ್ಲ ನಿಮ್ಮ ನಿಮ್ಮ ಅದ ಇದೊಂದು ನಿಮ್ಮ ಸಾಂಗ್ ಇದೆಯಲ್ಲ ತುಂಬಾ ಚೆನ್ನಾಗಿ ಬಂದಿದೆ ನಾನು ಅದ ಮ್ಯೂಸಿಕ್ ಚೆನ್ನಾಗಿ ಮಾಡಿದ್ದಾರೆ ಆಮೇಲೆ ಪರ್ಫಾರ್ಮ್ ಮಾಡಿದ ಕಲಾವಿದರು ಕೂಡ ತುಂಬಾ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ ಆಲ್ ದಿ ಬೆಸ್ಟ್ ಎಲ್ಲರಿಗೂ ಒಳ್ಳೆಯದಾಗಲಿ ಥ್ಯಾಂಕ್ ಯು ಥ್ಯಾಂಕ್ ಯು ಸರ್ ಎಂಆರ್ ರಮೇಶ್ ಬಾಹು ಸರ್ ಮಾತೆ ವೇದಿಕೆ ಮಿذರುವ ಇಲ್ಲಿರೆ ಸ್ನೇಹಿತರೆ ಮಾಧ್ಯಮ ಮಿತ್ರರೆ ಗದಾ ಕೇಸರಿ ಹಿಂದೆ ಗಜಾ ಕೇಸರಿ ಅಂತ ಬಂದಿದ್ದು ಅದು ಎಸ್ಆರ್ದು ಸೂಪರ್ ಡೂಪರ್ ಸಿನಿಮಾ ಇದು ಜೈ ಜೈ ಗದಾ ಕೇಸರಿ ಗದೆಯ ಬಗ್ಗೆ ಮಾಡಿ ಎಲ್ಲ ನಮ್ಮ ಚಿತ್ರತಂಡ ಎಲ್ಲ ಹೇಳ್ಕೊಳ್ತು ಸಿನಿಮಾ ಯಶಸ್ವಿ ಆಗಲಿ ಆದರೆ ಈ ಇಂಥ ಹೊಸಬ್ರಿಗೆ ನಮ್ಮ ಗೋಂದಣ ಅಧ್ಯಕ್ಷರಾದಾಗ ಒಂದು ಟೀಮ್ ಕಟ್ಟಿದ್ರು ಈ ನಮ್ಮಲ್ಲಿ ಮೆಂಬರ್ಶಿಪ್ ಕಮಿಟಿ ಅಂತ ಒಂದಿದೆ ಅಲ್ಲಿ ಓಯಮ್ಮು ಆಗ ಎಲ್ಲ ನಿರ್ಮಾಪಕರು ಕರೆಸ್ರಿ ಹೊಸ ಹೊಸ ನಿರ್ಮಾಪಕರಿಗೆ ಅನುಭವಗಳಿರಲ್ಲ ಅವ್ರಿಗೆ ಸ್ವಲ್ಪ ವಿಷಯ ಗೊತ್ತಾಗ್ಲಿ ತಿಳಿ ಹೇಳ್ರಿ ಏನು ಯಾವ್ದು ಯಾವ ಥರ ಸಿನಿಮಾಗ್ ಮಾಡಬೇಕು ಈಗ ಎಲ್ಲ ಕೆಲವರೆಲ್ಲ ಆಸೆ ಆಮಿಷಗಳು ಕೊಟ್ಟುಬಿಟ್ಟು ಏನೋ ಮಾಡಿಸ್ಬಿಡ್ತಾರೆ ಫಸ್ಟ್ ಐವತ್ತು ಅಂತಾರೆ ಆಮೇಲೆ ಕೋಟಿ ಮಾಡ್ತಾರೆ ಎರಡು ಕೋಟಿ ಮೂರು ಕೋಟಿ ಮಾಡ್ತಾರೆ ಇಂಥ ಪಾಪ ತೊಂದರೆಗಳಾಗ್ತವೆ ಅದಕ್ಕೆ ಅವ್ರನ್ನ ನಿರ್ಮಾಪಕರನ್ನ ಫಸ್ಟ್ ಕರ್ಸ್ಬಿಟ್ಟು ಒಂದು ಅವ್ರಿಗೆ ತಿಳಿ ಹೇಳ್ರಿ ಸುಮ್ಮನೆ ಟಿ ವಿ ಏಡ್ಸು ಹೋಗಲ್ಲ ಡಬ್ಬಿ ಏಡ್ಸ್ ಹೋಗೋಲ್ಲ ಎಲ್ಲ ಹೋಗುತ್ತೆ ಪಾಪ ಸಿನಿಮಾಗ್ ಮಾಡಿಸ್ಬಿಡ್ತಾರೆ ಆದರೂ ಕೆಲವು ಸಿನಿಮಾ ಇದೆ ಸಿನಿಮಾ ಚೆನ್ನಾಗಿ ಹೋಗಲ್ಲ ಅಂತಲ್ಲ ಸಿನಿಮಾ ಹೋಗ್ತದೆ ಒಳ್ಳೆ ಕಥೆಗಾರನ ಕಟ್ಸು ಒಳ್ಳೆ ಕತೆಗಾರನ ಒಳ್ಳೆ ಡೈರೆಕ್ಟರ್ನ ಒಳ್ಳೆ ಕಲಾವಿದರನ್ನ ಹಾಕೊಂಡು ಸಿನಿಮಾ ಮಾಡಿ ಅಂತ ತಿಳಿ ಹೇಳಿ ಅಂತ ಅಣ್ಣನೇ ಬರ್ತಾ ಇದ್ರು ನಿರ್ಮಾಪಕರಿಗೆ ಸಲಹೆ ತೊಂದರೆ ಇದೆ ಇದೆ ಸಿನಿಮಾ ಮಾಡಬಾರಂತಲ್ಲ ಸಿನಿಮಾ ಮಾಡಿ ಒಳ್ಳೆ ಒಳ್ಳೆ ಕತೆಗಾರನ ಇಟ್ಕೊಂಡು ಒಳ್ಳೆ ವ್ಯವಸ್ಥಿತವಾಗಿ ಮಾಡಿ ಅಂತಂದು ಅಣ್ಣ ಬುದ್ಧಿ ಹೇಳಿದ್ರು ಅದೇ ಈಗ ಚಾಲೂ ಆಗ್ತಾ ಇದೆ ಪ್ರತಿ ಮೀಟಿಂಗ್ ನಿರ್ಮಾಪಕರಿಸ್ಬಿಟ್ಟು ಕೆಲವು ವಿಷಯಗಳು ಹೇಳ್ತಾರೆ ಆಗೂ ಪಾಪ ಎಡಗುತ್ತಾರೆ ಏನು ಮಾಡೋಕ್ಕಾಗಲ್ಲ ಆದರೆ ಇತ್ತೀಚಿನಗಳಲ್ಲಿ ನಮ್ಮ ಚಿತ್ರಮಂದಿರಗಳು ಬಹಳ ಕಷ್ಟ ಅಧೋಗತಿ ಇದ್ವು ಈ ವರ್ಷ ಮತ್ತೆ ಚೇತರಿಕೆ ಆಗಿದೆ ಒಳ್ಳೊಳ್ಳೆ ಸಿಂಹಗಳು ಬಂದಿದ್ದಾವೆ ಈಗ ಯುದ್ಧಾಕಾಂಡ ಆಗಲಿ ಮಹಾದೇವ ಆಗಲಿ ಲೆಕ್ಕ ಆಗಲಿ ಸೂಪ್ರಂ ಈಗ ಅದ್ಭುತವಾಗಿ ನಮ್ಮ ಕಾಂತಾರ ಚಾಪ್ಟರ್ ಒನ್ ಅದೇ ರೀತಿ ಸಿನ್ಮಾ ನಮ್ಮ ಯಶಸ್ವಿ ಆಗಲಿ ಇಲ್ಲಿ ಮಾಡಿರುವ ಚಿತ್ರತಂಡಕ್ಕೆ ನಾನು ಶುಭ ಕೋರಿದೆ ನಮ್ಮ ಆತ್ಮೀಯ ಸ್ನೇಹಿತರು ಕಾರ್ತಿಕ್ ವೆಂಕಟೇಶ್ ಮ್ಯೂಸಿಕ್ ಮಾಡಿದರೆ ಅವ್ರಿಗೂ ಒಳ್ಳೇದಾಗಲಿ ಇಡೀ ತಂಡಕ್ಕೆ ಒಳ್ಳೇದಾಗಲಿ ಅಂತ ಹೇಳ್ತಾ ಶುಭ ಕೊಡ್ತೀನಿ ಥ್ಯಾಂಕ್ ಯು ಥ್ಯಾಂಕ್ ಯು ಸರ್ ಎಮ್ ಎಲ್ ಎ ಅಭ್ಯರ್ಥಿಯಾಗಿದ್ದೆ ಕುದ್ರಿಗಿ ಕ್ಷೇತ್ರಕ್ಕೆ ಕಾಂಗ್ರೆಸ್ ಪಕ್ಷದ ಪ್ರಧಾನ ಕಾರ್ಯದರ್ಶಿ ಕೂಡ ನನ್ನ ನೇಟಿವ್ ಸ್ಥಳ ಹೊಸಪೇಟೆ ಜೈ ಗದಾ ಕೇಸರಿ ಅಂತೇಳಿ ಏನಿವತ್ತು ಟೀಚರು ಮತ್ತು ಒಂದು ಹಾಡನ್ನು ತೋರಿಸಿದ್ದಾರೆ ನಮ್ಮೆಲ್ಲರಿಗೂ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವ ನಮ್ಮ ಎಲ್ಲರ ಹಿರಿಯ ಅಣ್ಣನಂದ್ರೆ ಸಾರ ಅವರು ಮತ್ತು ಮಾಜಿ ಅಧ್ಯಕ್ಷರು ಮತ್ತು ಉಮೇಶ್ ಅಣ್ಣನವರು ಎಲ್ಲ ವೇದಿಕೆ ಮೇಲೆ ಹಾಸೀನರಾಗುವಂತ ಗಣ್ಯರಿಗೂ ನಮಸ್ಕರಿಸುತ್ತ ಮತ್ತು ನಮ್ಮೆಲ್ಲ ಯಾವತ್ತಿಗೂ ಕೂಡ ನಮ್ಮ ಮುಂದಿರುವ ಪತ್ರಿಕಾ ಮಾಧ್ಯಮ ಮಿತ್ರರಿಗೂ ನಮಸ್ಕರಿಸುತ್ತ ಈ ಗದಾ ಕೇಸರಿ ಜೈ ಗದಾ ಕೇಸರಿ ಅಂತ ಏನು ಪ್ರಾರಂಭ ಮಾಡಿದ್ರು ಎರಡ್ ಸಾವಿರದ ಅವರು ನಮ್ಮ ನನ್ನ ಸೋದರನೆ ನಾವೆಲ್ಲ ಜೊತೆಗೆ ಬೆಳೆದಿರೋರು ಈಶ್ವರ ನಾಯ್ಕು ಅವರೆಲ್ಲ ನಾವೆಲ್ಲ ಒಂದ್ ವರ್ಷ ಎರಡು ವರ್ಷ ಹೆಚ್ಚು ಕಡಿಮೆ ಇರ್ಬೋದು ತುಂಬಾ ಹಾರ್ಡ್ ವರ್ಕ್ ಮಾಡಂತ ನಮ್ಮ ಈಶ್ವರ ಆ ಅವನಿಗೆ ಬಹಳ ಒಂದು ಆಸೆ ಇತ್ತು ಏನಾದ್ರು ಒಂದು ಹೇಳಿ ಆ ಛಲ ಹಿಡಿದ್ರೆ ಆ ಮಲ್ಗವರೆಗೂ ಆ ಛಲ ಮುಗಿಯೋರಿಗೂ ಮಲ್ಗಲ್ಲಾದಂತ ಒಂದು ಹುಡುಗ ಈಶ್ವರ ನಾಯ್ಕು ಅವ್ನಿಗೆ ಒಳ್ಳೇದಾಗ್ಲಿ ಮತ್ತು ಜೈ ಗದಾ ಕೇಸರ್ ಅಂತ ಯಾಕೆ ಇಟ್ಟಿದ್ದಾರೆ ಅಂದ್ರೆ ನಮ್ ಕಡೆಗೆ ಉತ್ತರ ಕರ್ನಾಟಕದಲ್ಲಿ ನಾವೆಲ್ಲ ಆಂಜನೇಯನ ಭಕ್ತರು ಜಾಸ್ತಿ ನಮ್ ಕಡೆ ಹನುಮಪ್ಪ ನಮ್ಮ ನಮ್ಮ ಕಡೆಯಲ್ಲಿ ಹನುಮಂತರ ಹನುಮಂತ ಹನುಮಂತರಪ್ಪ ಈ ತರ ಹೆಸರುಗಳು ಆಂಜನೇಯ ಅಂತಂದೇಳಿ ನಮ್ಮ ಬಸವರಾಜ್ ಅವರು ಕೂಡ ಏನ್ ಪ್ರೊಡ್ಯೂಸರ್ ಇದಾರೆ ಕೊಪ್ಪಳ ನಮ್ದು ಆಂಜನೇಯನ ಜನ್ಮಸ್ಥಳ ಅಂಜನಾದ್ರಿ ಆ ಊರಿನವರು ಅವರೆಲ್ಲ ಹಂಗಾಗಿ ಜೈ ಗದಾ ಕೇಸರಿ ಕೂಡ ಇವತ್ತು ಶನಿವಾರ ಇಲ್ಲಿ ಗಾಳಿ ಅಂಜಿನಿ ಎಲ್ಲಾದ್ರೂ ಎಲ್ಲರೂ ಕೂಡ ಈ ಗದಾ ಕೇಸರಿಗೆ ಆಶೀರ್ವಾದ ಮಾಡ್ಲಿ ಮತ್ತು ನಮ್ಮ ಈಶ್ವರ ಅವರು ತಿಪ್ಪೇಸ್ವಾಮಿ ಅವರು ಹದಿನೆಂಟರಲ್ಲಿ ಏನ್ ಪ್ರಾರಂಭ ಮಾಡಿದ್ರು ಅದಾದ್ಮೇಲೆ ಕಳೆದ ಒಂದ್ ವರ್ಷಕ್ಕೆ ಮಹಾಮಾರಿ ಕರೋನಾ ಬಂದು ಒಂದೆರಡು ವರ್ಷ ಯಾರು ಹೊರಗ್ ಬರಲಾರ್ದಂತ ಪರಿಸ್ಥಿತಿಯಲ್ಲಿ ಅದಾದ್ಮೇಲೆ ಬಸವರಾಜ್ ಅವರು ಅವ್ರನ್ನ ಕೈ ಹಿಡಿದು ಈ ಗದ ಕೇಸರನ್ನ ಮುನ್ನಡೆಸಿ ಇವತ್ತು ಸಾರ ಗೋವಿಂದಣ್ಣನವರು ಎಲ್ಲೇ ಅರ್ಜೆಂಟ್ ಇದ್ರು ಕೂಡ ಇಷ್ಟೊತ್ತು ಕುತ್ಕೊಂಡು ಇದೆಲ್ಲ ಮಾಡಿದ್ದಾರೆ ಒಂದು ಯಾವ ರೀತಿ ಬಸವರಾಜ್ ಅವರು ಅವ್ರ ಬೆನ್ನಿಗೆ ನಿಂತಿದ್ದಾರೆ ಬೆಂಗಳೂರಲ್ಲಿ ಅಣ್ಣ ಅವರು ಅವ್ರಿಗೆ ಆಶ್ವಾಸನೆ ಕೊಟ್ಟಿದ್ದಾರೆ ನಾನ್ ನಿಮ್ ಜೊತೆ ಇರ್ತೀನಿ ಎಲ್ಲದಕ್ಕೂ ಏನೇ ಇರ್ಲಿ ಕೂಡ ನೀವು ನನ್ನ ಹತ್ರ ಬರ್ರಿ ಅಂತ ಅವ್ರು ಒಂದ್ ಸಲಹೆ ಕೊಟ್ಟಿದ್ದಾರೆ ಗಡಿಬಿಡಿ ಮಾಡ್ಕೊಂಡು ವಾಣಿಜ್ಯ ಮಂಡಲ ಗಡಿಬಿಡಿ ಮಾಡ್ಕೊಂಬೇಡಿ ರಿಲೀಸ್ ಮಾಡಕ್ಕೋಸ್ಕರ ಕರೆಕ್ಟ್ ಆಗಿ ಒಂದು ಪ್ಲಾನ್ ಮಾಡಿ ನೀವು ಮಾಡಿ ಇವತ್ತು ನಮ್ಮ ಕರ್ನಾಟಕದ ಚಿತ್ರ ತಂಡಗಳು ಇಡೀ ದೇಶದಲ್ಲಿ ಯಾವ ಮೀಡಿಯಾ ಓಪನ್ ಮಾಡಿದ್ರು ಕೂಡ ಇವತ್ತು ಇಂಗ್ಲಿಷ್ ಮೂವಿ ಇಂಗ್ಲಿಷ್ ಚಾನಲ್ಸ್ ಇರ್ಬೋದು ಹಿಂದಿ ಚಾನೆಲ್ಸ್ ಪ್ರತಿ ಒಂದು ಚಾನೆಲ್ಸ್ ಅಲ್ಲಿ ಕೂಡ ನಮ್ಮ ಕಾಂತಾರ ಬಗ್ಗೆ ನಮ್ಮ ಕನ್ನಡದ ಬಗ್ಗೆ ಇನ್ನು ನನಗೆ ಈಗ ನಮ್ಮ ಮನೆಯಿಂದ ಬರೋ ಟೈಮಲ್ಲಿ ಕೆವಿ ಅನ್ನೋರ್ ಕೂಡ ನಮ್ ನಮ್ಮ ಅಪಾರ್ಟ್ಮೆಂಟ್ ಅಲ್ಲೇ ಇರೋದು ಅವ್ರು ಕೂಡ ಹೇಳ್ತಾ ಇದ್ರು ನಂದು ನೆಕ್ಸ್ಟ್ ಮಂತ್ ಟಾಕ್ಸಿಕ್ ಅಂತಂದೇಳಿ ಫೆಬ್ರವರಿನೋ ಜನವರಿ ಅವ್ರದ್ದು ಕೂಡ ಇವಾಗ ನಾವು ಅವ್ರಿಗೆ ಭೇಟಿ ಮಾಡಿ ಬಂದ್ವಿ ಅವ್ರದ್ದು ಇನ್ನೂ ಒಂದು ಎರಡು ತಿಂಗಳಾದ್ಮೇಲೆ ಅದು ಒಂದು ಕೂಡ ದೊಡ್ಡ ಪ್ಯಾನ್ ಇಂಡಿಯಾ ಮೂವಿ ಆಗುತ್ತೆ ಕನ್ನಡಕ್ಕೆ ಇನ್ನೂ ಹೆಚ್ಚೆಚ್ಚು ಸಿನಿಮಾಗಳು ಪ್ರೊಡ್ಯೂಸರ್ಗಳು ಕೊಡ್ಲಿ ಹೀರೋಗಳು ಹೀರೋಯಿನ್ಗಳು ಕೂಡ ನಮ್ಮ ಎಲ್ಲ ನಮ್ಮ ಮಾಧ್ಯಮದವರು ಮಾತ್ರ ಇವತ್ತು ಕನ್ನಡ ಚಿತ್ರರಂಗನ ತುಂಬಾ ಬೆಳೆಸ್ತಿದ್ರೆ ಇನ್ನೂ ಬೆಳೆಸಿ ಅಂತ ಕೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ ಜೈ ಇನ್ ಜೈ ಕರ್ನಾಟಕ